ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಬಾಲ್ಯ ಜುಗುಪ್ಸ ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನ ಖಿನ್ನತೆಗೆ ಕಾರಣವನ್ನು ಹೇಳುತ್ತಾ, ಇನ್ನೂ ಹದಿನಾರನೆಯ ವಯಸ್ಸಿನವನಾದರೂ ಆ ವಯಸ್ಸಿನಲ್ಲಿಯೇ ತನ್ನ ತನ್ನಲ್ಲಿರುವಂತಹ ಆಸೆ, ಅಹಂಕಾರ, ಐಶ್ವರ್ಯ, ಮನಸ್ಸು ಇವುಗಳಿಂದ ಉಂಟಾಗುತ್ತಿರುವ ಸಮಸ್ಯೆಗಳನ್ನು ನಿವೇದಿಸುತ್ತಾ, ಇವುಗಳನ್ನು ಮೇಲೆಯೇ ಆಧರಿಸಿರುವ ವ್ಯಕ್ತಿಗಳು ಅಜ್ಞಾನಿಗಳು. ಈ ಕಾಯವೂ ಕೂಡ ತನ್ನ ಪಾಲಿಗೆ ಒಂದು ಹೊರೆಯಾಗಿದೆ. ದೇಹದ ನಶ್ವರತೆಯನ್ನು ಬಣ್ಣಿಸಿ ಬಹುಬೇಗ ನಾಶವಾಗುವ ದೇಹವನ್ನೇ ನಾನು ಎಂದು ಅಜ್ಞಾನಿಗಳು ಮಾತ್ರ ಭಾವಿಸಲು ಸಾಧ್ಯ. ಸಾಧಕರೂ ಕೂಡ ದೇಹವೇ ನಾನು ಅಥವಾ ನಾನೇ ಬೇರೆಯೋ ಎಂದು ಅರಿಯುವಲ್ಲಿಯೇ ತಮ್ಮ ಸಮಯ ಕಳೆದು ಬಿಡುತ್ತಾರೆ. ಇಂತಹ ದೇಹ ತನಗೆ ಹೊರೆಯಾಗಿರುವುದು, ಅದು ನನ್ನನ್ನು ತೊರೆಯುವ ಮೊದಲೇ ನಾನು ಅದನ್ನು ತೊರೆಯಲು ಬಯಸುವೆನು ಎಂದು ಶ್ರೀರಾಮನು ವಿಶ್ವಾಮಿತ್ರರ ಹಾಗೂ ವಸಿಷ್ಠರ ಸಮ್ಮುಖದಲ್ಲಿ ಹೇಳುತ್ತಿರುವನು. ಮುಂದುವರೆದು ಶ್ರೀರಾಮಚಂದ್ರನು ಹೇಳುತ್ತಾನೆ, ನಶ್ವರವಾಗಿಯೂ ಅನೇಕ ಕಾರ್ಯಗಳೆಂಬ ಅಲೆಗಳನ್ನುಳ್ಳದ್ದಾಗಿಯೂ ಇರುವ ಸಂಸಾರವೆಂಬ ಸಾಗರದಲ್ಲಿ ಜನ್ಮವನ್ನು ಪಡೆದರೂ ಅದರಲ್ಲಿ ಬಾಲ್ಯವೆಂಬುದು ಕೇವಲ ದುಃಖಕ್ಕೆ ಕಾರಣವು. ಅಶಕ್ತಿ ಬಾಲ್ಯದಲ್ಲಿ ಇರುವಂತಹದ್ದು ಇರುವಂತಹುದು ಅಶಕ್ತಿ, ಆಪತ್ತು, ತೃಷ್ಣೆ ಅಂದರೆ ಅತೃಪ್ತಿ, ಮೂಕತೆ ಏನನ್ನು ಹೇಳಲಾಗದೇ ಇರುವುದು, ಮೂಢತೆ, ಗೃಧ್ನುತೆ ಎಂದರೆ ಕಂಡು ಕಂಡುದೆಲ್ಲ ಬೇಕೆನ್ನುವುದು, ಲೋಲತೆ, ದೈನ್ಯ ಇವು ಒಂದೊಂದೇ ಬೇಕಾದಷ್ಟು ಪುನಃ ಕ್ಷೋಭವನ್ನು ಉಂಟು ಮಾಡಬಲ್ಲಂತಹವು. ಅಂಥವುಗಳೆಲ್ಲ ಬಾಲ್ಯದಲ್ಲಿ ಉಂಟು. ಅಕಾರಣವಾಗಿಯೂ ಸುಲಭವಾಗಿ ಉಂಟಾಗುವ ರೋಷ ರೋದನಗಳಿಂದ ರೌದ್ರವಾಗಿ, ಅಸಹಾಯಕವಾದುದರಿಂದ ತಾನೇ ತಾನಾಗಿರುವ ದೈನ್ಯದಿಂದ ಶಿಥಿಲವಾಗಿರುವ ಅನೇಕ ಅವಸ್ಥೆಗಳುಂಟು. ಇವೆಲ್ಲದರಲ್ಲಿಯೂ ಬಾಲ್ಯವು ಆನೆಗೆ ನಿಗಳಗಳಂತೆ ಬಹು ಬಂಧಕವಾಗಿಯೂ ದುಃಖಕರವಾಗಿಯೂ ಇರುವುದು. ಅಂದರೆ ಆನೆಗೆ ಕಟ್ಟಿರುವ ಸರಪಳಿಗಳಂತೆ ಅದು ನಮ್ಮನ್ನು ಬಂಧನದಲ್ಲಿ ಇರಿಸಿರುವುದು. ಶೈಶವದಲ್ಲಿ ಅಂದರೆ ಆ ಬಾಲ್ಯದಲ್ಲಿ ಚಿಂತೆಗಳು ಹೃದಯವನ್ನು ಕೊರೆಯುವಷ್ಟು ಮರಣದಲ್ಲಾಗಲಿ, ಮುಪ್ಪಿನಲ್ಲಾಗಲಿ, ರೋಗದಲ್ಲಾಗಲಿ, ಆಪತ್ತಿನಲ್ಲಾಗಲಿ, ಯೌವನದಲ್ಲಾಗಲಿ ಕೊರೆಯುವುದಿಲ್ಲ. ಮೃಗಪಕ್ಷಿಗಳಂತೆ ವಿವೇಕವಿಲ್ಲದೆ ಕೆಲಸ ಮಾಡುವುದರಿಂದ ಎಲ್ಲರಿಂದಲೂ ತಿರಸ್ಕಾರ ಮಾಡಿಸಿಕೊಳ್ಳುತ್ತಾ ಬಹು ಚಂಚಲವಾಗಿರುವ ಹುಡುಗರ ನಡತೆಯು ಮರಣಕ್ಕಿಂತಲೂ ಹೆಚ್ಚಿನ ದುಃಖವನ್ನು ಉಂಟು ಮಾಡುವುದು. ಕನ್ನಡಿಯಲ್ಲಿ ಕಾಣಿಸುವ ಪ್ರತಿಬಿಂಬದಂತೆ ಸ್ಪಷ್ಟವಾಗಿ ಕಾಣುತ್ತಿರುವ ಅಜ್ಞಾನವುಳ್ಳದ್ದಾಗಿ ನಾನಾ ವಿಧವಾದ ವಿಚಿತ್ರ ಸಂಕಲ್ಪಗಳಿಂದ ಬಹು ಲಘುವಾಗಿ ಯಾವುದರಲ್ಲಿಯೂ ಕೃತಕೃತ್ಯತೆ ಇಲ್ಲದುದರಿಂದ ಸರ್ವಥಾ ಭಿನ್ನವಾಗಿರುವ ಮನಸ್ಸುಳ್ಳ ಈ ಬಾಲ್ಯವು ಯಾರಿಗೆ ತಾನೇ ಸುಖವನ್ನು ಉಂಟು ಮಾಡುವುದು? ಬಾಲ್ಯದಲ್ಲಿ ನೀರು, ಗಾಳಿ, ಬೆಂಕಿ ಇವುಗಳಿಂದಲೂ ಅವಿವೇಕದಿಂದಲೂ ತಪ್ಪದೆ ಆಗಾಗ ಉಂಟಾಗುತ್ತಲೇ ಇರುವಂತಹ ಭಯವು ಇನ್ನು ಯಾರಿಗೆ ಯಾವ ಆಪತ್ತಿನಲ್ಲಿ ಉಂಟಾಗುವುದು? ಬಾಲಕನು ಯಾವ ಯಾವುದೋ ಆಟಗಳನ್ನು ಆಡುತ್ತಾ ಅಸಾಧು ರೀತಿಯಲ್ಲಿಯೂ ಸಂತೋಷ ಪಡುತ್ತಾ ಅಸಾಧ್ಯವಾದವುಗಳನ್ನು ಆಶಿಸುತ್ತಾ ನಿಷಿದ್ಧ ವಸ್ತುಗಳಲ್ಲಿಯೂ ಆಸಕ್ತಿಯಿಟ್ಟು ಅತಿಯಾದ ಮೋಹಕ್ಕೆ ಗುರಿಯಾಗುವನು. ಭ್ರಾಂತಿಯಿಂದ ಕೆಲಸಗಳನ್ನು ಮಾಡುವ, ಅಸಾಧು ರೀತಿಯಲ್ಲಿಯೂ ಸಂತೋಷ ಪಡುವ, ನಿಷಿದ್ಧ ಕಾರ್ಯಗಳನ್ನು ಮಾಡುವ ಶೈಶವವು ಕೇವಲ ಇನ್ನೊಬ್ಬರಿಂದ ದಂಡನೆಯನ್ನು ಪಡೆಯುವುದಕ್ಕೆ ಆದಂತಿರುವುದು. ಅನ್ ಇಂತಹ ಶೈಶವವು ಯಾರಿಗೆ ತಾನೇ ಏನು ಸುಖವನ್ನು ಕೊಟ್ಟೀತು? ದೊಡ್ಡ ಪಾಳಿನಲ್ಲಿ ಗೂಬೆಗಳು ಸೇರಿಕೊಂಡಿರುವಂತೆ ದೋಷಗಳು ದುರಾಚಾರಗಳು ತೋರಿದಂತೆ ನಡೆಯುವುದರಿಂದ ಆದ ಮನೋವ್ಯಥೆಗಳು ಬಾಲ್ಯದಲ್ಲಿ ಬೇಕಾದ ಹಾಗೆ ತುಂಬಿರುವವು. ಬಾಲ್ಯವು ರಮ್ಯವೆಂದು ಕೊಂಡಾಡುವ ವ್ಯರ್ಥ ಬುದ್ಧಿಗಳು ಯಾರುಂಟೋ ಅಂತಹ ಮೂರ್ಖರಿಗೆ, ವಿವೇಕವಿಲ್ಲದವರಿಗೆ ಎಲೈ ಬ್ರಹ್ಮನೇ, ಬ್ರಹ್ಮಜ್ಞಾನಿಯೇ, ವಿಶ್ವಾಮಿತ್ರ ಮಹರ್ಷಿಗೆ ಹೇಳುತ್ತಿರುವುದು, ಎಲೈ ಬ್ರಹ್ಮನೇ ಧಿಕ್ಕಾರವಿರಲಿ. ಬಾಲ್ಯದಲ್ಲಿ ಮನಸ್ಸು ಉಯ್ಯಾಲೆಯಂತೆ ಹಿಂದಕ್ಕೆ ಮುಂದಕ್ಕೆ ತೂಗುತ್ತಿದ್ದು ಅಕಾರಣವಾಗಿ ನಾನಾ ವೃತ್ತಿಗಳಲ್ಲಿ ತಲೆ ಹಾಕುತ್ತಾ ಮೂರು ಲೋಕದಲ್ಲಿಯೂ ತಿರಸ್ಕಾರಕ್ಕೆ ಪಾತ್ರವಾಗಿರುವುದು. ಇಂತಹ ದುಷ್ಟವಾದ ಮನಸ್ಸುಳ್ಳ ಈ ಬಾಲ್ಯವು ಯಾರಿಗೆ ತಾನೇ ಸಂತೋಷವನ್ನು ತರುವುದು? ಲೋಕದಲ್ಲಿರುವ ಸರ್ವ ಪ್ರಾಣಿಗಳಿಗೂ ಸರ್ವಾವಸ್ಥೆಗಳಲ್ಲಿಯೂ ಮನಸ್ಸು ಚಂಚಲವಾಗಿಯೇ ಇರುವುದು. ಆ ಚಾಂಚಲ್ಯಗಳೆಲ್ಲದರ ಹತ್ತರಷ್ಟು ಚಾಂಚಲ್ಯವು ಬಾಲ್ಯದಲ್ಲಿರುವುದು. ಸಹಜವಾಗಿಯೇ ಮನಸ್ಸು ಚಂಚಲವು, ಬಾಲ್ಯವಂತೂ ಇನ್ನೂ ಅಷ್ಟು ಚಂಚಲವು. ಇವೆರಡೂ ಸೇರಿ ಅನಿವಾರ್ಯವಾದ ಚಾಪಲ್ಯವುಂಟಾದರೆ ಯಾರು ತಾನೇ ಕಾಪಾಡಬಲ್ಲರು? ಎಲೈ ಬ್ರಹ್ಮನೇ, ಲೋಕದಲ್ಲಿ ಅತಿ ಚಂಚಲಗಳೆಂದು ಪ್ರಸಿದ್ಧಗಳಾದ ಸ್ತ್ರೀಯರ ಕಟಾಕ್ಷಗಳು, ಮಿಂಚು ಬಳ್ಳಿಗಳು, ಜ್ವಾಲಾಜಾಲಗಳು, ತರಂಗಗಳು ಶೈಶವದ ಮನಸ್ಸಿನಿಂದಲೇ ಚಾಂಚಲ್ಯವನ್ನು ಕಲಿತಿರುವವು. ಶೈಶವ ಮತ್ತು ಮನಸ್ಸು ಇವೆರಡೂ ಯಾವಾಗಲೂ ಚಂಚಲವಾಗಿಯೇ ಇರುವ ಸ್ವಭಾವವುಳ್ಳವಾಗಿ ಎಲ್ಲ ಕಾರ್ಯಗಳಲ್ಲಿಯೂ ಸಹೋದರರಂತೆ ಕಾಣುವವು. ಮನುಷ್ಯರೆಲ್ಲರೂ ಶ್ರೀಮಂತನನ್ನು ಆಶ್ರಯಿಸುವಂತೆ ದುಃಖಕರವಾದುದು ಯಾವ ಯಾವುದುಂಟೋ ಆ ಸಮಸ್ತ ದೋಷಗಳು, ಸಕಲ ಮನೋವ್ಯಥೆಗಳು ಬಾಲನನ್ನೇ ಆಶ್ರಯಿಸುವವು. ಶಿಶುವಿಗೆ ದಿನದಿನವೂ ಹೊಸ ಹೊಸದಾಗಿ ಏನಾದರೂ ಬೇಕಾಗುತ್ತಲೇ ಇರುವುದು. ಅದು ಬೇಕೆಂದುದು ಸಿಕ್ಕದೆ ಹೋದರೆ ವಿಷದಂತೆ ಕ್ರೂರವಾದ ವಿಕಾರಕ್ಕೆ ಗುರಿಯಾಗುವುದು. ಬಾಲಕನು ಕೊಂಚದಿಂದಲೇ ವಶವಾಗುವನು, ಕೊಂಚಕ್ಕಾಗಿಯೇ ರೇಗುವನು, ನಾಯಿಯಂತೆ ಅಪರಿಶುದ್ಧವಾದವುಗಳಲ್ಲಿಯೇ ಸಂತೋಷ ಪಡುವನು. ಮಳೆಯಿಂದ ನೆನೆದು ಬಿಸಿಲಿನಿಂದ ಕಾದ ಕಾಡಿನಂತೆ ಶಿಶುವು ಸಂತತವಾಗಿ ಬಿಡುವ ಬಾಷ್ಪ ಅಂದರೆ ಹಬೆಯ ಕಣ್ಣೀರಿನಿಂದ ಕೂಡಿರುವ ಮುಖವುಳ್ಳದ್ದಾಗಿ, ಕೆಸರಿನಿಂದ ಕೂಡಿ ಜಲಾಶಯ ನೀರು ನಿಲ್ಲುವಂತಹ ಸ್ಥಳ ಅಥವಾ ಅಚೇತನವನ್ನು ಆಶ್ರಯಿಸಿಕೊಂಡಿರುವುದು.
ಈ ರೀತಿಯಾದಂತಹ ಜಲಾಶಯವಾಗಿ ಇರುವುದು. ಯಾವುದನ್ನು ಕಂಡರೂ ಹೆದರುತ್ತಾ, ಏನು ಸಿಕ್ಕಿದರೂ ತಿನ್ನುತ್ತಾ, ಕಂಡುದನ್ನು ಕಾಣದುದನ್ನು ಬಯಸುತ್ತಾ, ಚಂಚಲವೆಂದರೆ ಅಂದರೆ ಚಂಚಲವಾಗಿರುವ ಬುದ್ಧಿಯುಳ್ಳ ಬಾಲ್ಯವು ಕೇವಲ ದುಃಖಕ್ಕಾಗಿಯೇ ಹುಟ್ಟಿರುವುದೇನೋ ಎಂಬಂತಿರುವುದು. ನಾನಾ ವಿಧವಾದ ಸಂಕಲ್ಪಗಳನ್ನು ಮಾಡುತ್ತಾ ಅವು ಸಿದ್ಧಿಸಲಿಲ್ಲವೆಂದು ಕುದಿಯುತ್ತಾ ಅಬಲನಾದ ಬಾಲನು ಹೊಟ್ಟೆಯಲ್ಲಿ ತಿವಿಸಿಕೊಂಡಿರುವನಂತೆ ಹೊಟ್ಟೆಯಲ್ಲಿ ತಿವಿಸಿಕೊಂಡಿರುವವನಂತೆ ನೋವಿನಿಂದ ಅಳುವನು. ಸಿಕ್ಕಲಾರದ ವಸ್ತುಗಳಲ್ಲಿ ಆಸೆ ಪಡುವುದರಿಂದ ಆಗುವ ಬಹು ವಕ್ರಗಳು, ಅಸಹಜಗಳು, ಉಲ್ಬಣಗಳು ಆದ ದುಃಖಗಳು ಬಾಲನಿಗೆ ಇರುವಷ್ಟು ಇನ್ನು ಯಾರಿಗೆ ತಾನೇ ಉಂಟು? ಬೇಸಿಗೆಯಲ್ಲಿ ವನಗಳು ಬೇಯುವಂತೆ ತನಗೆ ತೋರಿದಂತೆ ಇರುವುದೇ ಸಂತೋಷವೆಂದುಕೊಂಡಿರುವ ಬಾಲನು ತನಗೆ ವಶವಾಗದಿರುವ ತನ್ನ ಮನಸ್ಸಿನಿಂದಲೇ ನಿತ್ಯವೂ ಸಂತಾಪ ಪಡುವನು. ವಿದ್ಯಾಶಾಲೆಯನ್ನು ಸೇರಿದ ಬಾಲನು ನಿಗಣಗಳಿಗೆ ಹೋಗಿ ಸಿಕ್ಕಿರುವ, ಅಂದರೆ ಒಂದು ಖೆಡ್ಡದಲ್ಲಿ ಹೋಗಿ ಸಿಕ್ಕಿರುವ ಗಜೇಂದ್ರನಂತಾಗಿ ವಿಷದಂತೆ ದುಸ್ಸಹವು ಭೀಷಣವೂ ಆದ ಪರವಶತೆ ಅಂದರೆ ಇನ್ನೊಬ್ಬರ ಅಧೀನವಾಗಿರುವಿಕೆಯನ್ನು ಅನುಭವಿಸುವನು. ನಿರ್ಬಲತೆಗೆ ಸ್ಥಾನವಾದ ಬಾಲ್ಯವು ನಾನಾ ವಿಧವಾದ ಸಾಧ್ಯ ಅಸಾಧ್ಯವೆಂಬ ಯೋಚನೆಯೇ ಇಲ್ಲದೆ ಮಾಡುವ ಮನೋರಥಗಳಿಂದ ತುಂಬಿ ವ್ಯರ್ಥವಾದ ಕಲ್ಪನೆಗಳಿಂದ ಕೂಡಿ ಅತ್ಯಂತ ದೀರ್ಘವಾದ ದುಃಖಕ್ಕೆ ಕಾರಣವಾಗುವುದು. ಬಾಲಕನು ಮೂರ್ಖನಾಗಿ ಈ ಜಗತ್ತನ್ನೇ ತಿನ್ನುವೆನೋ ಎನ್ನುವನು, ಆಕಾಶದಿಂದ ಚಂದ್ರನನ್ನು ತೆಗೆದುಕೊಂಡು ಬರುವೆನೋ ಎನ್ನುವನು. ಇಂತಹ ಇವನ ಮೂರ್ಖತೆಯಿಂದ ಯಾರಿಗೆ ತಾನೇ ಸುಖವುಂಟು? ಎಲೈ ಮಹಾಬುದ್ಧಿಯೇ, ಚಳಿ ಬಿಸಿಲುಗಳನ್ನು ನಿವಾರಿಸಿಕೊಳ್ಳಲಾರದೆ ಅಂತಶ್ಚಿತ್ತಿಯಾಗಿರುವ ಬಾಲಕನಿಗೂ ಮರಣಕ್ಕೂ ಏನು ವ್ಯತ್ಯಾಸ? ಬಾಲಕರು ಹಕ್ಕಿಗಳು ರೆಕ್ಕೆಗಳಿಂದ ಹಾರುವಂತೆ ತಾವೂ ಹಾರಬೇಕೆನ್ನುವರು. ಅವುಗಳಂತೆಯೇ ಹಸಿವು ಹಸಿವು ಎಂದು ಒದ್ದಾಡುವರು. ಭಯದಿಂದಲೂ ಆಹಾರಕ್ಕಾಗಿಯೂ ಸಂಚಾರ ಮಾಡುವರು. ಶೈಶವದಲ್ಲಿ ವಿದ್ಯಾಗುರುಗಳಿಂದಲೂ ತಾಯಿಯಿಂದಲೂ ತಂದೆಯಿಂದಲೂ ಬೇರೆ ಜನರಿಂದಲೂ ಭೀತಿಯುಂಟು. ಅದರಿಂದ ಶೈಶವವು ಭಯಮಂದಿರವು. ಎಲೈ ಮಹಾಮುನಿಯೇ, ಸಕಲವಾದ ದೋಷಗಳಿಗೂ ಅವುಗಳಿಂದ ಆಗುವ ವಿಕಾರಗಳಿಗೂ ಸ್ಥಾನವಾಗಿ ವಿವೇಕವೆಂಬ ಆಟಗಾರನ ಕ್ರೀಡಾಭೂಮಿಯಾಗಿರುವ ಬಾಲ್ಯವು ಈ ಜಗತ್ತಿನಲ್ಲಿ ಯಾರಿಗೆ ತಾನೇ ಸಂತೋಷವನ್ನು ಉಂಟು ಮಾಡುವುದು? ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಬಾಲ್ಯ ಜುಗುಪ್ಸ ಎಂಬ ಹತ್ತೊಂಬತ್ತನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.